ಅವರಿಗೆ ಕರೆ ಮಾಡಿದೆ, ಆ, ಸ್ನೇಹಿತರೆ, ಈಗ ಆಗಿದೆ, ನನಗೆ ಫಸ್ಟ್ ರ್ಯಾಂಕ್ ಬಂದರೂ ಕೂಡ ಪಿ ಎಚ್ ಡಿ ಟಿಕೆಟ್ ಸಿಗ್ತಾ ಇಲ್ಲ. ಹಾಗಾಗಿ ನಾನು ಸ್ವಾಮೀಜಿಗಳ ಹತ್ರ ಹೋದಾಗ ಅವರು ಸತೀಶ್ ಜಾರಕಿಹೊಳಿ ಅವ್ರ ಜೊತೆ ಮಾತಾಡಿದ್ದಾರೆ, ನೀವು ದಯವಿಟ್ಟು ನನಗೆ ಸಹಾಯ ಮಾಡಬೇಕು ಅಂದಾಗ, ಏ ಸ್ವಾಮೀಜಿಗಳು ಹೇಳಿದ್ರೆ ಮುಗೀತು, ಆಮೇಲೆ ನಮ್ ಜಾರಕಿಹೊಳಿ ಸಾಹೇಬ್ರು ನಿಮಗೆ ನೂರಕ್ಕೆ ನೂರು ಮಾಡಿಸ್ತಾರೆ ಬನ್ನಿ ಅಂತ ಕರೆದ್ರು. ನಾನು ಹೋದೆ ಗೋಕಾಕಿಗೆ ಬಂಧುಗಳೇ. ಹೋದಾಗ ಅವ್ರು ಏನ್ ಮಾಡಿದ್ರು ಗೊತ್ತಾ? ಹೌದಾ, ಕೊಡಿ ಇಲ್ಲಿ ನಿಮ್ದೇನ್ ಅರ್ಜಿ ಅಂತ ಅಂದ್ರು. ಅವ್ರಿಗೆ ಸರಿಯಾಗಿ ಓದೋದಕ್ಕೂ ಬರೋದಿಲ್ಲ, ಅದೇನು ಅಂತ ಸಮಸ್ಯೆ ಅರ್ಥಕೊಳ್ಳೋದಕ್ಕೂ ಬರೋದಿಲ್ಲ. ಹಾಗಾಗಿ ನಾನು ಕಾರಲ್ಲಿ ಹೋಗ್ತಾ ಹೋಗ್ತಾನೆ ಮಾತಾಡ್ತೀನಿ, ನಿಮ್ ವಿ ಸಿ ಅವ್ರಿಗೆ ಹೇಳ್ತೀನಿ ಅಂತ ಹೇಳಿದ್ರು. ಆಮೇಲೆ ನನ್ನ ಸ್ನೇಹಿತ ಹೇಳಿದಾಗ ಗೊತ್ತಾಯ್ತು ನನಗೆ ಏನು ರಿಯಾಲಿಟಿ ಏನು ಅಂತಂದ್ರೆ, ಸತೀಶ್ ಜಾರಕಿಹೊಳಿ ಅವ್ರ ಕಡೆಗೆ ಈಗಾಗ್ಲೇ ಒಬ್ರು ಪಿ ಎಚ್ ಡಿ ಸೀಟ್ ನನ್ನ ಮಗನಿಗೆ ಕೊಡಿಸಿ ಅಂತ ಹೋಗಿದ್ರಂತೆ. ಆದ್ರೆ ಅವ್ರು ಫಸ್ಟ್ ರ್ಯಾಂಕ್ ಇರ್ಲಿಲ್ಲ, ಲಾಸ್ಟ್ ಅಲ್ಲಿದ್ರು. ಆಮೇಲೆ ಅವರಿಗೆ ಪಿ ಎಚ್ ಡಿ ಓದೋ ಅರ್ಹತೆ ಇರುವಂತ ವಿದ್ಯಾರ್ಥಿ ಆಗಿರ್ಲಿಲ್ಲ, ಫೇಲ್ ಆದಂತ ವಿದ್ಯಾರ್ಥಿ ಇದ್ರು. ಆಗ ಸತೀಶ್ ಜಾರಕಿಹೊಳಿ ಅವರು ನಮ್ಮವ್ರ ಮಗ ಅಂತ ಹೇಳ್ಬಿಟ್ಟು ವಿ ಸಿ ಅವರಿಗೆ ಫೋನ್ ಮಾಡಿದ್ದಾರೆ, ಇವ್ರಿಗೆ ನೀವು ಟಿಕೆಟ್ ಕೊಡಿಸ್ಲೇಬೇಕು, ಸಾರಿ ಇವರಿಗೆ ಪಿ ಎಚ್ ಡಿ ಓದೋದಕ್ಕೆ ಅವಕಾಶ ಕೊಡಿಸ್ಲೇಬೇಕು ಅಂತ. ಆಗ ಸ್ವತಃ ಈ ನಮ್ಮ ಆರ್ ಸಿ ಯು ವಿಶ್ವವಿದ್ಯಾಲಯದ ಕುಲಪತಿಗಳು ಸತೀಶ್ ಜಾರಕಿಹೊಳಿ ಅವರಿಗೆ, ಏನ್ರಿ ನೀವು ವಸೂಲಿ ಮೇಲೆ ಎಲ್ಲ ಆಗತ್ತಾ, ಅವ್ರಿಗೆ ಅರ್ಹತೆನೇ ಇಲ್ಲ ರೀ ಪಿ ಎಚ್ ಡಿ ಓದೋದಕ್ಕೆ, ಅವ್ನ್ ಫಸ್ಟ್ ರ್ಯಾಂಕ್ ಕೂಡ ಬಂದಿಲ್ಲ, ಅವ್ನು ನಾವ್ ಹೆಂಗ್ ಇದು ಕೂಡ ನಾ ಪಿ ಎಚ್ ಡಿ ಓದೋದಕ್ಕೆ ಅವಕಾಶ ಅಂತ ಕೇಳಿದಾಗ ಅವ್ರಿಗೆ ಏನಾಗಿದೆ ಅಂತಾರೆ ಬಂಧುಗಳೇ, ತೀರಾ ಮುಜುಗರಾಗಿದೆ. ಏನಪ್ಪಾ ಅಂದ್ರೆ ನಾನೊಬ್ಬ ಸಚಿವ ಇರ್ಬೋದು, ಬಟ್ ಪಿ ಎಚ್ ಡಿ ಅನ್ನೋದು ಏನಿದೆ ಅಂತಂದ್ರೆ ಅರ್ಹತೆ ಇರಬೇಕು, ನಾವು ಅಂಕಗಳನ್ನ ಪಡೆದಿರ್ಬೇಕು, ನಾವು ರ್ಯಾಂಕ್ ಅಲ್ಲಿ ಬಂದಿರ್ಬೇಕು ಅನ್ನುವಂತ ಆ ಕಾಮನ್ ಸೆನ್ಸ್ ಕೂಡ ಏನಿರ್ಲಿಲ್ಲ ಅಂದ್ರೆ ಸತೀಶ್ ಜಾರಕಿಹೊಳಿ ಅವ್ರಿಗೆ ಇರ್ಲಿಲ್ಲ. ವಿ ಸಿ ಅವರು ಬೈದಿದ್ದಾರೆ. ಅದಾದ ನಂತರ ಪಿ ಎಚ್ ಡಿಗೆ ಸಂಬಂಧಪಟ್ಟಂತೆ ಯಾರೇ ಬಂದ್ರು ಕೂಡ ಅವ್ರು ಏನ್ ಮಾಡ್ತಾ ಇರ್ಲಿಲ್ಲ ಅಂತಂದ್ರೆ ರೆಸ್ಪಾನ್ಸೇ ಮಾಡ್ತಾ ಇರ್ಲಿಲ್ಲ. ಇದಕ್ಕೆ ಒಂದೇ ಒಂದು ಇದ್ರ ತಿರುಳು ಏನಪ್ಪಾ ಅಂತಂದ್ರೆ, ಒಬ್ಬ ಅರ್ಹತೆ ಇಲ್ಲದೆ ಇರೋನ್ಗೆ ಟಿಕೆಟ್ ಸಾರಿ ಓದೋದಕ್ಕೆ ಅವಕಾಶ ಕೊಡೋಕ್ ಹೋದ್ರು, ಅಲ್ಲಿ ಬೈಸ್ಕೊಂಡ್ರು. ನಾನು ಫಸ್ಟ್ ರ್ಯಾಂಕ್ ಇದ್ದೆ, ಬಟ್ ಆದ್ರೆ ಅವ್ರಿಗೆ ಗೊತ್ತಿಲ್ವಲ್ಲ ಸತೀಶ್ ಜಾರಕಿಹೊಳಿ ಅವ್ರಿಗೆ ಮೆರಿಟ್ ಲಿಸ್ಟ್ ನೋಡೋಕೆ ಅಷ್ಟು ವಿದ್ಯಾವಂತರ ಅಲ್ವಲ್ಲ ಸ್ವಾಮೀಜಿ. ಅವ್ರು ಯಾರು? ಸಾಹುಕಾರರು. ಸಾಹುಕಾರರು ಸಾಹುಕಾರಿಕೆ ಮುಖ್ಯನಾ ಸಾಕ್ಷರತೆ ಮುಖ್ಯನಾ ಅನ್ನೋದನ್ನ ನಾನು ನಿಮ್ಗೆ ಇವತ್ತು ತಿಳಿಸ್ತಾ ಇದ್ದೀನಿ ಬಂಧುಗಳೇ. ಹಾಗಾಗಿ ಅವರ ಮಗಳು ಕೂಡ ಪ್ರಿಯಾಂಕಾ ಅಕ್ಕ ಅವರು ಏನ್ ನಿಂತಿದಾರಲ್ಲ, ಅವರು ಕೂಡ ನಮ್ಮ ಸಾಹೇಬರ ಸರ್ವಿಸ್ ಆದಷ್ಟು ವಯಸ್ಸಾಗಿಲ್ಲ ಬಂಧುಗಳೇ. ಇವರು ಏನು ಸರ್ವಿಸ್ ಮಾಡಿದ್ದಾರೆ ಅಷ್ಟು ಜ್ಞಾನ ಅವರಿಗಿಲ್ಲ. ಹಾಗಾಗಿ ಸಂಸತ್ತಲ್ಲಿ ಯಾವಾಗಲೂ ಕೂಡ ಸಾಕ್ಷರತೆ ಸಾಕ್ಷರತೆಯನ್ನು ಉಳ್ಳವರು ಇರಬೇಕು ಹೊರತು ಸಾಹುಕಾರರು ಇರಬಾರ್ದು. ಯಾಕಂದ್ರೆ ತುಂಬಾ ಅದಾಡಿದೆ ಸಾಹುಕಾರ ಕರೀರಿ ಅಂದ್ರೆ ದುಡ್ಡಿಂದ ಇಲ್ಲಿ ನ್ಯಾಯ ಸಿಗಲ್ಲ ಬಂಧುಗಳೇ. ಆಮೇಲೆ ದುಡ್ಡಿಂದ ಸಾಮಾನ್ಯ ಜನರಿಗೆ ಅನುಕೂಲ ಆಗೋದಿಲ್ಲ ಬಂಧುಗಳೇ. ಆಡಂಬರದಿಂದ ನಾವು ಮಹಾನ್ ವ್ಯಕ್ತಿಗಳ ಫೋಟೋಗಳನ್ನ ತೋರಿಸಿದ್ರೆ ಆಗೋದಿಲ್ಲ. ಈಗ ಅಂಬೇಡ್ಕರ್ ಸಿದ್ಧಾಂತದ ವಾರಸುದಾರರು ಸತೀಶ್ ಜಾರಕಿಹೊಳಿ ಆಗಿದ್ರೆ, ಇಲ್ಲಿ ಆ ಅಂಬೇಡ್ಕರ್ ವಂಶಸ್ಥರಾದಂತಹ ಪ್ರಕಾಶ್ ಅಂಬೇಡ್ಕರ್ ಅವರು ಇಲ್ಲಿ ಬರೋದು ಬೇಡ ಬಿಟ್ಟು ಅಲ್ಲಿ ಬರ್ಬೇಕಿತ್ತು. ವಾರಸುದಾರರು ನಿಜವಾದ ವಾರಸುದಾರರು ಅವರಾಗಿದ್ರೆ ಅವ್ರು ಇಲ್ಲಿ ಬರ್ತಾ ಇದ್ದಾರೆ. ತಿಳ್ಕೊಳ್ಳಿ ಬಂಧುಗಳೇ, ವಿಚಾರ ಮಾಡಿ ಪ್ರಜ್ಞಾವಂತಿಕೆಯಿಂದ ನಿಮ್ಮ ಮತ ಚಲಾಯಿಸಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.